ನಾಗಾವಿ ನಾಡು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಅನ್ನಪೂರ್ಣ. ಕರ್ನಾಟಕ ರೈತಪರ ಬೇಡಿಕೆಗಳು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಮುಂಗಾರು ಅತಿವೃಷ್ಟಿ ಮಳೆಯಿಂದಾಗಿ ನಷ್ಟಕ್ಕೊಳಗಾದ ರೈತರು ಬೆಳೆದ ಏಕದಳ, ದ್ವಿದಳ ಹಾಗೂ ತೋಟಗಾರಿಕಾ ಬೆಳೆಗಳಿಗೆ ಎಸ್ಡಿಆರ್ಎಫ್, ಎನ್ಡಿಆರ್ಎಫ್ ನಿಯಮಕ್ಕೆ ಅನುಸಾರವಾಗಿ ಹಾಗೂ ರಾಜ್ಯ ಸರ್ಕಾರದಿಂದ ಹೆಚ್ಚುವರಿಯಾಗಿ ಕೂಡಲೇ ಪರಿಹಾರ ಬಿಡುಗಡೆಗೊಳಿಸಬೇಕೆಂದು ಆಗ್ರಹಿಸಿ ಬಿಜೆಪಿ ರೈತ ಮೋರ್ಚಾ ವತಿಯಿಂದ ರಸ್ತೆ ತಡೆದು ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆಯನ್ನು ಉದ್ದೇಶಿಸಿ ಬಸವರಾಜ ಬೆಣ್ಣೂರ್ಕರ್, ಅಯ್ಯಪ್ಪ ರಾಮತೀರ್ಥ, ರವೀಂದ್ರ ಸಜ್ಜನ್ ಶೆಟ್ಟಿ ಮಾತನಾಡಿ, ಈಗ ಬಿಡುಗಡೆ ಮಾಡಿರುವ ಪರಿಹಾರವು ಯಾವುದಕ್ಕೂ ಸಾಲುವುದಿಲ್ಲ. ಇದು ಕೇವಲ ರೈತರ ಕಣ್ಮರೆಸುವ ತಂತ್ರವಾಗಿದೆ. ಕರ್ನಾಟಕ ರಾಜ್ಯದಲ್ಲಿ ರೈತರು ಬೆಳೆದ ಬೆಳೆಗಳಾದ ತೊಗರಿ, ಮೆಕ್ಕೆಜೋಳ, ಭತ್ತ, ರಾಗಿ, ಈರುಳ್ಳಿ ಸೇರಿದಂತೆ ಏಕದಳ ಹಾಗೂ ದ್ವಿದಳ ಧಾನ್ಯಗಳನ್ನು ಬೆಂಬಲ ಬೆಲೆಯಲ್ಲಿ ಖರೀದಿಸಲು ಪ್ರತಿ ಗ್ರಾಮ ಪಂಚಾಯಿತಿಗೆ ಒಂದರಂತೆ ಪ್ರತಿ ಸಹಕಾರಿ ಸಂಘಗಳಲ್ಲಿ ಖರೀದಿ ಕೇಂದ್ರಗಳನ್ನು ತೆರೆಯಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸೋಮಶೇಖರ ಪಾಟೀಲ್ ಬೆಳಗುಂಪ, ನಾಗರಾಜ ಬಂಕಲಕ್ಕಿ, ಸುರೇಶ್ ರಾಠೋಡ್, ಸುರೇಶ್ ಬೆನಕನಹಳ್ಳಿ, ನಾಗರಾಜ ಹೂಗಾರ, ಮಲ್ಲಿಕಾರ್ಜುನ, ದೀಪಕ್ ಹೊಸೂರಕರ್, ಆನಂದ್ ಪಾಟೀಲ್ ನರಿಬೋಳ್, ಕೋಟೇಶ್ವರ ರೇಷ್ಮಿ, ಚತ್ತಮಣ್ಣ ಡಿಗ್ಗಿ, ಮಹೇಂದ್ರ ಕೋರಿ, ಶಶಿಕಲಾ ಟೆಂಗಳಿ, ಬಸವರಾಜ್ ಹೂಗಾರ್, ಅಕ್ಕಮಹಾದೇವಿ, ನಾಗುಬಾಯಿ ಜಿತುರೆ, ವೀರಣ್ಣ ಯಾರಿ, ಶಿವರಾಮ್ ಚೌಹಾಣ್, ಚಂದ್ರು ಕಾಳಗಿ ಸೇರಿದಂತೆ ಅನೇಕರು ಇದ್ದರು. ವರದಿ ಅನಂತ್ನಾಗ್ ದೇಶಪಾಂಡೆ, chittapur.
ಮೊದಲು ಶುರು ಮಾಡಿದ್ದವರು ರೈತರಿಗೆ ಒಂದು ಬಜೆಟ್ ಅನ್ನ ಮೀಸಲು.
ಇಂದಿನ chittapur ಮಂಡಲದಲ್ಲಿ ಈ ಒಂದು ಮಂಡಲ ಅಧ್ಯಕ್ಷರೇ ಹಿರಿಯರಾದಂತಹ ಸೋಮಶೇಖರ್ ಪಾಟೀಲ್ ರಾಜ್ಯದಲ್ಲಿ ಸನ್ಮಾನ್ಯ ವಿಜಯ ವಿಜಯೇಂದ್ರ ಸರ್ ಅವರ ನೇತೃತ್ವದಲ್ಲಿ ಇಡೀ ರಾಜ್ಯದಲ್ಲಿ ರೈತರ ಪರವಾದಂತ ಹೋರಾಟ ಮಾಡುವಂತ ಯಾವತ್ತೇ ಸರ್ಕಾರ ಇದ್ರೆ ಅದು ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಇವತ್ತು ಬಿಜೆಪಿ ಸರ್ಕಾರ ಅಂತ ಮಾತು ಇವತ್ತು ಹೇಳಬೇಕಾಗಿದೆ. ಅದ್ರ ಜೊತೆಯಲ್ಲೇ ಇವತ್ತು ರೈತ ಮೋರ್ಚಾ, ಅದರ ಒಳಗೆ ಒಳಗೊಂಡಂತ ರೈತ ಮೋರ್ಚಾ ಇಡೀ ರಾಜ್ಯದಲ್ಲಿ ಹೋರಾಟ ಮಾಡುತ್ತ ಮುಖಾಂತರ, ಯಾಕಂತಂದ್ರೆ ಯಾಕೆ ಹೋರಾಟ ಮಾಡ್ಬೇಕಂತಂದ್ರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಕಣ್ಣು ಮತ್ತು ಕಿವಿ ಮುಚ್ಕೊಂಡು ಕುಂದಂತ ಸರ್ಕಾರ ಅದು ಯಾವತ್ತೇ ಇದ್ದಿದೆ ಅಂತಂದ್ರೆ ಅದು ಸಿದ್ದರಾಮಯ್ಯನವರ ಸರ್ಕಾರನಂತೂ ಕೂಡ ಇವತ್ತು ಗಂಟಘೋಷವಾಗಿ ಹೇಳಬೇಕಾಗಿದೆ ಅಂತಂದ್ರೆ, ಯಾಕಂದ್ರೆ ಕರ್ನಾಟಕ ರಾಜ್ಯದಲ್ಲಿ ರೈತರ ಪರಿಸ್ಥಿತಿ ಬಹಳ ಅಧೋಗತಿಗೆ ಹೋಗಿದೆ ಇವತ್ತು. ಅದರಲ್ಲಿ ವಿಶೇಷವಾಗಿ ನಮ್ಮ ಭಾಗದಲ್ಲಿ ಇಡೀ ಸಂಪೂರ್ಣವಾದ ಬೆಳೆಗಳ ಲಾಸ್ ಆದ್ರೂ ಕೂಡ ಇವತ್ತು ಈ ಭಾಗದ ಸಚಿವರಾಗಿರ್ಬೋದು, ಮಂತ್ರಿ ಆಗಿರ್ಬೋದು, ಅವರು ಖಾಲಿ ಹೆಲಿಕಾಪ್ಟರ್ದಾಗ ಬಂದ್ಗೆ ಸೋಕೇಸಿ ನೋಡ್ದಂಗಲ್ಲ. ಯಾವುದೇ ಒಂದು ಬಿಜೆಪಿ ಅದಕ್ಕೆ ಪ್ರತಿಭಟಿಸಾಕ ಒಂದ್ ಕಡೆಗೆ ಎಲ್ಲೇ ಒಂದು ಕಡೆ ಹೋಗೇಸಿ ನೋಡ್ದಂಗಲ್ಲ. ನಿಜವಾಗ್ಲೂ ಕೂಡ ಕಲಬುರಗಿ ಜಿಲ್ಲೆ ಅದು ಬೀದರ್ ಮತ್ತು ಯಾದಗಿರಿ ಆಗಿರ್ಬೋದು, ಭೀಮಾ ಪ್ರವಾಹದಿಂದ ಮತ್ ಜೊತೆಗೆ ಕಾಗಿಣ ಇವೆಲ್ಲರ ಪಕ್ಕದಲ್ಲಿರುವಂತ ನದಿಗಳ ಪಕ್ಕದಲ್ಲಿರುವಂತ ಹೊಲಗಳು ಸಂಪೂರ್ಣವಾಗಿ ಮುಚ್ಚೋಗಿ ಅದೇ ಕಲಬುರಗಿ ಜಿಲ್ಲೆಯಲ್ಲಿ ಅದು ವಿಶೇಷವಾಗಿ ಅಫಜಲ್ಪುರದಿಂದ ಪ್ರಾರಂಭ ಆಗಿ ಯಾದಗಿರಿವರೆಗಿನ chittapur ತಾಲೂಕಿನಿಂದ ಹಿಡಿದು ಒಂದೊಂದು ಹಳ್ಳಿಯಲ್ಲಿ ಐದೈದು ದಿನ ನೀರುಗಳ ಮನೆಯಲ್ಲಿ ಹೊಕ್ಕದಾಗಲೂ ಕೂಡ ಅಲ್ಲಿ ಹೋಗಿ ಶೌಚಾಲಯಕ್ಕಾಗಿದ್ದನು ಭೇಟಿಯಾದಂತ ಸಂದರ್ಭವಾಗಿ ಬರಲಿಲ್ಲ. ನಾವೆಲ್ಲರೂ ಬಿಜೆಪಿದವರು ಭೇಟಿಯಾದಂತ ಸಂದರ್ಭದಲ್ಲಿ ಅದೊಂದು ಎಕ್ಸ್ಪರ್ಟ್ ಅಂತ ಈ ಭಾಗದ ಸಚಿವರ ಹೋಗಿ ನೋಡುವಂತ ಪರಿಸ್ಥಿತಿ ಆಯ್ತು. ಆದ್ರೂ ಕೂಡ ಸನ್ಮಾನ್ಯ ಯಡಿಯೂರಪ್ಪ ಸಾಹೇಬರು ಆ ಸಂದರ್ಭದಲ್ಲಿ ಕಟ್ಕೊಟ್ಟಂತ ಮನೆಗಳು ಇವತ್ತುವರೆಗೂ ಇವರಿಗೆ ವಿತರಣೆ ಮಾಡಕ್ಕಾಗಿಲ್ಲ, ಇವತ್ತುವರೆಗೆ ಅಲ್ಲಿ ಕಳಿಸ್ಲಿಕ್ಕಾಗಿಲ್ಲ. ಆದ್ರೆ ಯಾವತ್ತು ನೋಡಿದಾಗಲೂ ಕೂಡ ನಾ ರೈತರ ಪರ ನಾ ರೈತರ ಪರ ಸರ್ಕಾರ ಅಂತ ಹೇಳುವಂತ ಈ ಸರ್ಕಾರ ಮಾನ ಮರದಿ ಎಲ್ಲನೂ ಬಿಟ್ಟು ಇವತ್ತು ಪರಿಹಾರ ಕೊಡುವಂತ ವ್ಯವಸ್ಥೆ ಇವ್ರ ಮೇಲೆ ಇಲ್ಲ. ರೈತರ ಗೋಳು, ಇಡೀ ರೈತರ ಒಂದು ಶಾಪ ಈ ಒಂದು ಸರ್ಕಾರಕ್ಕೆ ತಟ್ಟುತ್ತಂತ ಹೇಳುತ್ತಾ ಸಹಿಸ್ಕೊಳ್ಳಕ್ಕಾಗಲಾಗದ ಸಂವಿಧಾನ ಸಮರ್ಪಣಾ ದಿನ ಅಂತಲೂ ಕೂಡ ಹೇಳ್ತಾರೆ. ಹೇಳಕ್ ಇಷ್ಟಪಡಲ್ಲ, ಆದ್ರೂ ಹೇಳಬೇಕಾಗ್ಯದ. ಅಂಬೇಡ್ಕರ್ ಅವರಿಗೆ ಗೌರವ ಕೊಟ್ಟಂತ ಸರ್ಕಾರ ಅದು ಯಾವತ್ತೂ ಇತ್ತಂತಂದ್ರೆ ಅದು ಬಿಜೆಪಿ ಸರ್ಕಾರ ಅಂತ ಹೆಮ್ಮೆನೆ ತಿಳ್ಕೋಬೇಕಾಗಿದೆ. ಯಾಕಂದ್ರೆ ಈ ದೇಶದಲ್ಲಿ ಅಂಬೇಡ್ಕರ್ ಅವರ ಮರಣ ಹೊಂದಿದ್ರು ಕೂಡ ಅವರಿಗೆ ಮಣ್ಣು ಮಾಡಕ್ಕೆ ವ್ಯವಸ್ಥೆ ಮಾಡಿರುವಂತ ಈ ಸರ್ಕಾರ ಕಾಂಗ್ರೆಸ್ ಸರ್ಕಾರ. ಆದ್ರೆ ಅಂಬೇಡ್ಕರ್ ಅವರು ಮರಣ ಹೊಂದ ನಂತರ ಕೂಡ ಪಂಚಭೂತವಾಗಿ ಮೊದಲನೇ ಮೋದಿಜಿಯವರು ಬಂದು ಸಂವಿಧಾನಕ್ಕೆ ನಮಸ್ಕಾರ ಮಾಡಿ ಸಂವಿಧಾನ ಸಮರ್ಪಣಾ ದಿನ ಅದು ಎರಡ್ ಸಾವಿರದ ಹದಿನೈದರಲ್ಲಿ ಪ್ರಾರಂಭಿಸಿದವರು ಯಾರನ್ನ ಇದ್ರು ಅದು ಮೋದಿಜಿಯವರು ಅಂತ ಕೂಡ ಇವತ್ತು ಹೇಳಬೇಕಾಗಿದೆ. ಯಾವುದೇ ಕಾರಣಕ್ಕೂ ಕೂಡ ಸಂವಿಧಾನ ಸಮರ್ಪಣಾ ದಿನ ಅದು ಮಾಡಿದಂತವ್ರು ಯಾರು, ಈ ದೇಶದಲ್ಲಿ ಅಂಬೇಡ್ಕರ್ ಅವರಿಗೆ ಗೌರವ ಕೊಟ್ಟವ್ರು ಯಾರು ಅಂತಂದ್ರು ಇವತ್ತು ಸಂಘಟನೆಕಾರರು ತಿಳ್ಕೋಬೇಕು. ಅದು ಸ್ವಂತ ಅಂಬೇಡ್ಕರ್ ಅವರು ಹೇಳ್ಯಾರ ಈ ಬರ್ನಿಂಗ್ ಗ್ಲಾಸ್ ಕಾಂಗ್ರೆಸ್ ಅಂತ ಹೇಳಿ. ಆದ್ರೂ ಕೂಡ ಅವರಿಗೆ ಅದು ಅರಿವಿಲ್ಲ. ಇವತ್ತು ಸಂವಿಧಾನ ಸಮರ್ಪಣಾ ದಿನಕ್ಕೆ ನಾವ್ ಯಾರನ್ನೂ ಕೂಡ ವಿರೋಧನೆ ಮಾಡಲ್ಲ, ನಾವೆಲ್ಲರೂ ಕೂಡ ಅದಕ್ಕೆ ಸಪೋರ್ಟ್ ಮಾಡ್ತೀವಿ. ಆದ್ರೆ ಸರ್ಕಾರದ ಕಾನೂನುಗಳು ಎಲ್ಲರಿಗೂ ಅನ್ವಯ ಒಂದೇ ಆಗ್ಬೇಕು. ನಿಮಗ ನಮಗೊಂದು ಕಾನೂನು ಆಗ್ಬಾರ್ದಮ್ಮ ಅಂತ ವಿಷಯಗಳು ಹೇಳಿದ್ದೇವಿನ ಯಾವುದೇ ಒಂದು ವಿರೋಧ ಮಾಡುವಂತ ಕೆಲಸ ನಾವು ಯಾರು ಬಿಜೆಪಿಯವರು ಮಾಡಿಲ್ಲ, ಮಾಡೋದ್ನು ಕೂಡ. ಇವತ್ತು ಅಂಬೇಡ್ಕರ್ ನೂರ ಎಂಟು ತಿದ್ದುಪಡಿಗಳಲ್ಲಿ ನೂರು ತಿದ್ದುಪಡಿಗಳು ಕಾಂಗ್ರೆಸ್ ಸರ್ಕಾರ ಮಾಡಿತು. ಸಂಪೂರ್ಣವಾಗಿ ಸಂವಿಧಾನ ವಿರೋಧಿಗಳು ತಿದ್ದುಪಡಿ ಮಾಡಿದ್ರು ಕೂಡ ಕೇಳುವಂತ ಸೌಜನ್ಯ ಆ ಸಂಘಟನೆಕಾರರಿಗೆ ಅವತ್ತಿನ ಜನ ಇರಲಿಲ್ಲ. ಇವತ್ತು ಬಹಳ ಬಂದು ಮಾತಾಡ್ತಾರ. ಆದ್ರೆ ಎಂಟು ತಿದ್ದುಪಡಿಗಳಲ್ಲಿ ಸಂಪೂರ್ಣವಾಗಿ ದಲಿತರ, ಹಿಂದುಳಿದ, ಅಲ್ಪಸಂಖ್ಯಾತರ, ಮುಂದುವರೆದ ಜನಾಂಗದ ಎಲ್ಲರನ್ನೂ ಕೂಡ ಒಳ್ಳೆ ವಿಚಾರ ಬಯಸುವಂತ ಮೋದಿಜಿಯವರ ನಾಯಕತ್ವದಲ್ಲಿ ಇವತ್ತು ಬಿಜೆಪಿ ಸರ್ಕಾರ ಸಂಪೂರ್ಣವಾಗಿ ದೇಶದಲ್ಲಿ ಅದು ಒಂದೋ ಎರಡರಲ್ಲಿ ಎಲ್ಲೋ ಕಾಂಗ್ರೆಸ್ ಸರ್ಕಾರ ಇರಬೇಕು, ಅವ್ರಿಗೆ ಬಿದ್ದಲ್ಲಿಗೆ ಹೊಡ್ತ ಆ ಅದು ಸಹಿಸ್ಕೊಳ್ಳಕ್ಕೆ ಅಲಾರ್ದೆ ಇವತ್ತು ಬಿಜೆಪಿ ಮನೆ ಗುಂಡೆ ಕೂರ್ಸಂತ ಕೆಲಸ ಅದು ಕೈ ಬಿಡಬೇಕು. ಸಂಘಟನೆ ಸಂಘಟನೆ ಕೆಲಸ ಮಾಡ್ರಿ ಅಂತ ನಾನು ವಿನಂತಿ ಮಾಡ್ತೇನೆ.